ನಮಸ್ಕಾರಗಳು. ತಹಸೀಲ್ದಾರ್ ಕಾರ್ಯಾಲಯ ದೇವರಹಿಪ್ಪರಗಿ ಹಸಿರು ಕ್ರಾಂತಿಯ ಹರಿಕಾರ ಹಾಗೂ ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯ ಇಂದು ಸೇರಿರುವ ಅವತ್ತು ನನ್ನ ತಾಲೂಕಾ ದಂಡಾಧಿಕಾರಿಗಳಂತ ಪ್ರಕಾಶ್ ಸಿಂದಗಿ ಸಾಹೇಬ್ರೆ, ನನ್ನ ಶಿರಸ್ತದಾರ್ ಸಾಹೇಬ್ರೆ, ಕಂದಾಯ ಇಲಾಖೆಯ ಅಧಿಕಾರಿಗಳೇ, ಬಾಬು ಜಗಜೀವನ್ ರಾಮ್ ಅಭಿಮಾನಿಗಳೇ, ಪತ್ರಕರ್ತರೇ, ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರೇ, ಆದ್ಮೇಲೆ ದೀನದಲಿತರ ಚಾಂಪಿಯನ್, ಪ್ರಜಾಪ್ರಭುತ್ವದ ಚಾಂಪಿಯನ್ ಹಾಗೂ ಹಸಿರು ಕ್ರಾಂತಿಯ ಹರಿಕಾರ, ಭಾರತದ ಮಾಜಿ ಉಪ ಪ್ರಧಾನಿ ಹಾಗೂ ದೀನದಲಿತರ ಏಳಿಗೆಗಾಗಿ, ಶೋಷಿತರ ರಕ್ಷಣೆಗಾಗಿ ಎದ್ದು ನಿಂತ ದಿಟ್ಟೆದೆಯ ಧೀರ, ಎಂಟೆದೆಯ ಬಂಟ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಆದ್ಮೇಲೆ ನಾವು ಬಾಬು ಜಗಜೀವನ್ ರಾಮ್ ಅವರ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ಸ್ವತಂತ್ರ ಪೂರ್ವ ಹಾಗೂ ಸ್ವತಂತ್ರ ನಂತರ ಅಂತೇಳಿ ಎರಡು ಹಂತದಲ್ಲಿ ನಾವು ಅಧ್ಯಯನ ಮಾಡಿದಾಗ ಗೊತ್ತಾಗ್ತದೆ. ಪ್ರಥಮದಲ್ಲಿ ಒಂದು ಸಣ್ಣ ರಾಜ್ಯ, ಒಂದು ಹಿಂದುಳಿದಿರುವ ರಾಜ್ಯ ಬಿಹಾರ್ ರಾಜ್ಯ. ಇಂದಿನ ಬಿಹಾರ್ ರಾಜ್ಯದ ಒಂದು ಅರಾ ಪಟ್ಟಣದಲ್ಲಿ ನಮ್ಮ ಬಾಬು ಜಗಜೀವನ್ ರಾಮ್ ಅವರು ಸೋಬಿ ರಾಮ್ ಹಾಗೂ ವಸಂತಿ ದಂಪತಿಗಳ ಮಗನಾಗಿ 1908 ಇಂದು ಏಪ್ರಿಲ್ 5ರಂದು ಜನಿಸ್ತಾರೆ. ಒಂದು ಶೋಷಿತ ವರ್ಗದಲ್ಲಿ, ಒಂದು ಕೆಳವರ್ಗದಲ್ಲಿ, ಒಂದು ಶೋಷಿತ ವರ್ಗದಲ್ಲಿ, ಕಷ್ಟದಲ್ಲಿ ಜನಿಸಿದವರು ಬಾಬೂಜಿಯವರು. ಚಿಕ್ಕಂದಿನಲ್ಲೇ ಒಂದು ಪೇಶಾವರದ ಒಂದು ಸೇನೆಯಲ್ಲಿ ಸಹಾಯಕನಾಗಿ ಕೆಲಸ ಮಾಡುತ್ತಿರುವ ತಂದೆ ಅವರು ತೀರಿ ಹೋಗ್ತಾನೆ. ಎಲ್ಲ ಒಂದು ಕಟುವಾದ ಆರ್ಥಿಕ ಪರಿಸ್ಥಿತಿಯ ಮಧ್ಯೆ ತಾಯಿ ವಾಸಂತಿ ದೇವಿಯವರಿಗೆ ಇವ ಬಾಬು ಜಗಜೀವನ್ ರಾಮ್ ಅವರನ್ನು ಒಂದು ಸಾಕಿ ಸಲಹಿ ಬೇಕಾದ ಒಂದು ಕಠಿಣ ಪರಿಸ್ಥಿತಿ ಎದುರಾಗ್ತದೆ. ಅಂಥ ಸಂದರ್ಭದಲ್ಲಿ ಅವರು ಹುಟ್ಟಿರುವ ಒಂದು ಅರಾ ಪಟ್ಟಣದಲ್ಲಿ 1908ರಲ್ಲಿ ಹುಟ್ಟಿದ ಇವರು 6 ವರ್ಷಗಳ ನಂತರ 914ರಲ್ಲಿ ಪ್ರಾಥಮಿಕ ಶಿಕ್ಷಣಕ್ಕೆ ಸೇರ್ತಾರೆ. ಮುಂದೆ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ ನಂತರ 1900 ನಾರ್ಮನ್ ಬೋರ್ಲಾಗ್ ಎಂಬ ವಿಜ್ಞಾನಿಯನ್ನು ಬಳಕೆಗೆ ತಂದು ಆಹಾರ ಧಾನ್ಯಗಳ ಒಂದು ಬಳಕೆ ಪ್ರಮಾಣವನ್ನು ಹೆಚ್ಚಿಸಿದ ವ್ಯಕ್ತಿ ಇವರು. ಜೊತೆಗೆ ಏನು ಮಾಡೋದಂದ್ರೆ ರೈತರಿಗೆ ಅವರು ಸಾಲ ಇರ್ತಿದ್ದಿಲ್ಲ. ಬೆಳಿಬೇಕಾದ್ರೆ ಒಂದು ಬೆಳೆ ಸಾಲ ಕೊಡ್ತಿದ್ದಿಲ್ಲ. ರೈತರಿಗೆ ಬೆಳೆ ಬೆಳಿಬೇಕಾದ್ರೆ ಅವ್ರು ಸಾಲ ಕೊಡಬೇಕು. ಹಿಂಗಾಗಿ ಬೆಳೆ ಸಾಲ ಯೋಜನೆಯನ್ನು ತಮ್ಮ ಕೃಷಿ ಸಚಿವರಾಗಿ ತಂದು ಒಂದು ಹಸಿರು ಕ್ರಾಂತಿಯನ್ನಾಗಿ ಭಾರತ ದೇಶವನ್ನು ನಿರ್ಮಿಸಿದ ವ್ಯಕ್ತಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್.
ಮುಂದೆ ಏನಾಗಪ್ಪ ಅಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿರುವಂತೆ 1971ರಲ್ಲಿ ಭಾರತ ಅಂದ್ರೆ ನಮ್ಮ ವೈರಿ ರಾಷ್ಟ್ರ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಮತ್ತೊಂದು ಯುದ್ಧ ಜರುಗ್ತೈತಿ. ಆ ಯುದ್ಧ ಜರುಗಿದ ಸಂದರ್ಭದಲ್ಲಿ ಬಾಬೂಜಿಯವರು ರಕ್ಷಣಾ ಸಚಿವರಾಗಿರ್ತಾರೆ, ಡಿಫೆನ್ಸ್ ಮಿನಿಸ್ಟರ್ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರ, ಪಾಕಿಸ್ತಾನ ಸೋಲ್ತದ. ಪಾಕಿಸ್ತಾನದ ಸುಮಾರು 80,000ಕ್ಕಿಂತ ಅಧಿಕ ಜನ ಯೋಧರು, ಅಲ್ಲಿ ಜನರು ಏನಾಗ್ತಾರೆ, ಭಾರತದ ಕೈಯಲ್ಲಿ ಸೆರೆಯಾಳಾಗಿ ಸಿಗ್ತಾರೆ. ಸೆರೆಯಾಳಾಗಿ ಸಿಕ್ಕವರನ್ನು ಯಾವ ರೀತಿ ಹಿಂಸೆ ಮಾಡ್ತಾರ, ತೊಂದರೆ ಕೊಡ್ತಾರ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರೋ ಸಂಗತಿ. ಆದ್ರೆ ಮಾನವೀಯತೆಯ ಹರಿಕಾರರಾಗಿ ಕೂಡ ಹೆಸರು ಮಾಡಿದಂಥ ಬಾಬೂಜಿಯವರು ಅವರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡದೆ, ಅವರನ್ನು ಹಿಂಸೆ ಮಾಡದೆ, 80,000 ಜನರನ್ನು ಕೂಡ ಅವರಿಗೆ ತಿಳಿಯದೆ ಮಾನವೀಯತೆ ದೃಷ್ಟಿಯಿಂದ ಪಾಕಿಸ್ತಾನಕ್ಕೆ ಹೊರಳಿ ಕಳಿಸಿದ ಒಂದು ಮಾನವೀಯತೆ ಹರಿಕಾರರು ಕೂಡ ಬಾಬೂಜಿ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಅದು ಕಲ್ಕತ್ತಾ ಏನಿದೆ ಅಂತಂದರೆ, ಈಗಿರೋಂಥ ಬಿಹಾರ್ ಕಲ್ಕತ್ತಾದಲ್ಲಿತ್ತು. ಅದು ಸ್ವತಂತ್ರ ನಂತರ ಏನಂತ ಬಿಹಾರ ರಾಜ್ಯವಾಗಿ ಏರ್ಪಡ್ತು. ಆಗ ಬಿಹಾರ ರಾಜ್ಯದಲ್ಲೇ ಜನಿಸಿರ್ತಕ್ಕಂಥ ಬಾಬು ಜಗಜೀವನರಾವ್ ಸರ್ ಹೇಳಿದ ಹಾಗೆ ಅವರು ಚಿಕ್ಕಂದಿನಲ್ಲೇ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯ ಪದ್ಧತಿಗಳು ಮತ್ತು ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿ ಎಲ್ಲರೂ ಸಮಾನರು ಅನ್ನುವಂಥ ಸಂದೇಶವನ್ನು ಅವರು ತಮ್ಮ ಹೋರಾಟದ ಮೂಲಕ ಮಾಡುತ್ತಾ, ಅದರ ಜೊತೆಗೇ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡುತ್ತಾ, ಸ್ವತಂತ್ರ ಹೋರಾಟದಲ್ಲೂ ಪಾಲ್ಗೊಂಡು, ಸ್ವತಂತ್ರ ಅದರಲ್ಲಿಯೂ ಸಹ ಅವರು ಸಾಕಷ್ಟು ಚಳವಳಿಗಳನ್ನು ಮಾಡುತ್ತಾ, ರಾಜಕೀಯ ರಂಗಕ್ಕೆ ಬಂದು ರಾಜಕೀಯದಲ್ಲೂ ಸಹ ಉನ್ನತ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ, ರಕ್ಷಣಾ ಮಂತ್ರಿಗಳಾಗಿ, ಆಮೇಲೆ ಕಾರ್ಮಿಕ ಮಂತ್ರಿಗಳಾಗಿ, ಆಮೇಲೆ ಮತ್ತು ಕೃಷಿ ಮಂತ್ರಿಯಾಗಿ, ಅವರು ಕೃಷಿಯಲ್ಲಿ ಸಹ ವೈಜ್ಞಾನಿಕ ಪದ್ಧತಿಯಲ್ಲಿ ಕೃಷಿಯನ್ನು ಮಾಡಬೇಕಂತೇಳಿ ಅದರಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದು ಇವತ್ತಿನ ದಿವಸ ನಮ್ಮ ಕೃಷಿ, ನಮ್ಮ ದೇಶವು ಕೃಷಿಯಲ್ಲಿ ಪ್ರಥಮ ಆದ್ಯತೆಯಲ್ಲಿರುತ್ತೆ. ಜಗತ್ತಿನಲ್ಲೇ ನಮ್ಮ ಕೃಷಿ ಪ್ರಧಾನ ದೇಶ ಅಂತಂದರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬು ಜಗಜೀವನರಾವ್ ಅಂತೇಳಿ ನಾವು ಇವತ್ತಿನ ದಿವಸ ಹೇಳ್ಕೋಬೇಕಾಗುತ್ತೆ. ಇದೇ ರೀತಿಯಾಗಿ ಅವರು ತಮಗೆ ನೀಡಿದಂಥ ಎಲ್ಲ ಹುದ್ದೆಗಳಲ್ಲಿಯೂ ಸಮರ್ಥವಾಗಿ ನಿರ್ವಹಿಸಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಅದರಂತೆ ನಾವು ನೀವೆಲ್ಲರೂ ಅವರ ಆಶೆಯಂತೆ ಒಳ್ಳೆಯ ಪ್ರಜೆಗಳಾಗಿ ಮತ್ತು ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ ನಾವು ನಡೆದುಕೊಂಡು ಹೋಗೋಣ ಅಂತೇಳಿ ನನ್ನೊಂದು ಎರಡು ಮಾತು.